ಏನಿ ಭವನದ ಶೃಂಗಾರ ವೈಭವ, ಏನಿ ಭವನದ ವೈಭವ, ಏನಿ ಭವನದ ವೈಭವ, ನೋಡಲಾನಂದವಾಗಿದೆ ಏನಿ ಭವನದ ವೈಭವ, ನೋಡಲಾನಂದವಾಗಿದೆ, ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ, ನೋಡಲಾನಂದವಾಗಿದೆ ಏನಿ ಭವನದ ವೈಭವ. ನವಿಲು ಸಾರಂಗ ಪಕ್ಷಿಗಳೇಕೆ ನಿತ್ಯದಿ ನಗುತ್ತಿವೆ, ಮುತ್ತು ಮಾಣಿಕ್ಯ ರತ್ನಗಳೇಕೆ ಥಳಥಳಿಸುತ್ತಿವೆ? ನವಿಲು ಸಾರಂಗ ಪಕ್ಷಿಗಳೇಕೆ ನಿತ್ಯದಿ ನಗುತ್ತಿವೆ, ಮುತ್ತು ಮಾಣಿಕ್ಯ ರತ್ನಗಳೇಕೆ ಥಳಥಳಿಸುತ್ತಿವೆ? ದೇವಲೋಕಾದಿಲೋಕವ ಮೆರುಗಿದಾಗಿಳಿದಂತಿದೆ. ದೇವಲೋಕಾದಿಲೋಕವ ಮೆರುಗಿದಾಗಿಳಿದಂತಿದೆ. ಎನಿತೊ ಈ ಕೃಷ್ಣನ ದರ್ಪದ ಸಿರಿತನ, ಕೃಷ್ಣನ ದರ್ಪದ ಸಿರಿತನ, ಏನಿ ಭವನದ ವೈಭವ, ನೋಡಲಾನಂದವಾಗಿದೆ ಏನಿ ಭವನದ ವೈಭವ, ನೋಡಲಾನಂದವಾಗಿದೆ, ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ, ನೋಡಲಾನಂದವಾಗಿದೆ ಏನಿ ಭವನದ ವೈಭವ, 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 ಚಿತ್ರಕಲೆಗಳ ವೈಭವ. ಏನೀ ಭವನದ ಶೃಂಗಾರ ವೈಭವ, ಏನೀ ಭವನದ ಶೃಂಗಾರ ವೈಭವ, ವಿವಿಧ ಮಣಿಮುಕುಟ ವಜ್ರ ವೈಡೂರ್ಯಗಳಿಂದ ಅಲಂಕೃತಗೊಂಡು ಕೋಟಿ ಸೂರ್ಯ ಪ್ರಕಾಶಮಾನವಾಗಿ ಕಂಗೊಳಿಸುತ್ತಿದೆಯಲ್ಲ ಈ ಮಾಧವನ ಅರಮನೆ. ಎತ್ತ ನೋಡಿದ ರಕ್ತ, ಎತ್ತ ನೋಡಿದ ರಕ್ತ, ಮುತ್ತು ರತ್ನ ವಜ್ರ ವೈಡೂರ್ಯಗಳಿಂದ ಕೆತ್ತಲ್ಪಟ್ಟ ಸಾಲುಗಂಬಗಳ ಸೊಬಗು, ದೃಷ್ಟಿ ಬೀರಿದೊಡೆ ಚಿತ್ತ ಚಾಂಚಲ್ಯಗೊಳಿಸುವ ಭಾವಭಂಗಿಗಳ ಮಧುರ ಮಿಲನ ಅದು ಈ ಮಾಧವನ ಅರಮನೆಯಲ್ಲಿ. ರಂಭೆ, ಊರ್ವಶಿ, ಮೇನಕ ತಿಲೋತ್ತಮೆಯರನ್ನೇ ಮನವೆಚ್ಚಿಸುವಂತೆ ಸಿದ್ಧ ಮಾಡಿ ಕುಸುಮ ಕೋಮಲ ತಲ್ಪದಂತೆ ಶೋಭಿಸುತ್ತಿರುವ ಈ ಮಾಧವನ ಶಯನ ಗೃಹವು ಎಲ್ಲ ಶರೀರವನ್ನುಕ್ಕು ಮನಸ್ಸಿನ ಚಿತ್ತಾಗ್ನಿಯನ್ನೇ ಅರಿಸಿ ಸಕಲ ಸಾಮ್ರಾಜ್ಯದ ಸಿರಿಯನ್ನೇ ಮರೆಸುವಂತಿದೆಯಲ್ಲ. ಹಬ್ಬ, ಇದು ನಿಜವಾಗಿ, ಇದು ನಿಜವಾಗಿ ರಂಗು ರಂಗಿನ ರಂಗದ ಮನೆ ಸರಿ. ಇರಲಿ, ಇನ್ನೂ ಸ್ವಲ್ಪ ಮುಂದೆ ಹೋಗಿ ನೋಡುವೆನು. ಏನಿ ಶಿಲಾಬಾಲಿಕೆಯರ ಭಾವಭಂಗಿ, ಏನಿ ಶಿಲಾಬಾಲಿಕೆಯರ ಭಾವಭಂಗಿ! ಈ ಶಿಲಾಬಾಲಕಿಯರ ಸೌಂದರ್ಯವು ನನ್ನ ಮನಸೂರೆಗೊಳ್ಳುತ್ತಿರುವುದಲ್ಲ. ಬಳ್ಳಿಯಂತೆ ಬಳುಕುವ ನಡು, ಮಿಂಚಿನಂತೆ ಒಳೆವ ನಯನಗಳು, ಸಂಪಿಗೆ ಹೂವಿನಂತಹ ನಾಸಿಕ, ಮಧುಚಂದ್ರನನ್ನೇ ಮೋಹಿಸುವಂತ ಮಂದಾಸ ಮಂದಾಸ. ಈ ಶಿಲಾಬಾಲಿಕೆಯನ್ನು ನೋಡುತ್ತಿದ್ದರೆ, ಈ ಶಿಲಾಬಾಲಿಕೆಯನ್ನು ನೋಡುತ್ತಿದ್ದರೆ ನಾನೇ ಒಂದು ಬಾರಿ
ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತ ವೈರ್ಯ ದುರ್ಯೋಧನ. ಸ್ವಾಗತ ವೈರ್ಯ ದುರ್ಯೋಧನ, ಸ್ವಾಗತ ಸ್ವಾಗತ ಗುರುನಂದನ.
ಕುರುವಂಶ ಕುಲ ತಿಲಕ ಗೌರವೇಶ್ವರ, ಕುರುವಂಶ ಕುಲ ತಿಲಕ ಗೌರವೇಶ್ವರ, ನವರತ್ನ ಖಚಿತ ಸಿಂಹಾಸನ ಈಶ್ವರ. ಕುರುವಂಶದಲ್ಲಿ ಕುಲ ತಿಲಕನಿ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನ ಈಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ
ಬಲೆ ಬಲೆ.
ಕೌರವ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ರಣರಂಗ ಗುರುಧೀರ ಪ್ರಚಂಡ ಕೌರವ, ರಣರಂಗದಲ್ಲಿ ಗುರು ಧೀರನಿ ಪ್ರಚಂಡ ಕೌರವ, ಸ್ವಾಗತ ಸ್ವಾಗತ ಗುರುನಂದನ, ಸುಸ್ವಾಗತವಯ್ಯ ದುರ್ಯೋಧನ, ಸುಸ್ವಾಗತವಯ್ಯ ದುರ್ಯೋಧನ, ಸ್ವಾಗತ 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 ಸುಸ್ವಾಗತ ಸ್ವಾಗತ ಗುರುನಂದನ. ವಜ್ರಕಾಯ ಸುಯೋಧನ ಕೌರವೇಶ್ವರ.
ಛೇ, ಛೇ! ನನಗೇ ತರ ಭ್ರಾಂತು.
ಇದೇನು ಕನಸೆ? ಅಲ್ಲ, ಇದೆಲ್ಲವೂ ಆ ಕೃಷ್ಣನ ಮಾಯೆ. ಕೃಷ್ಣ, ಈ ನಿನ್ನ ಶಯನ ಗೃಹವು ದಶ ದಿಕ್ಕುಗಳಲ್ಲಿ ಹೆಸರಾಂತವಾಗಲೆಂದು ನಿರ್ಮಿಸಿರುವೆಯಾ? ಈ ನಿನ್ನ ಮಾಯಾ ಮಂದಿರವನ್ನು ನೋಡಿ ಬೆರಗಾಗುವನಲ್ಲ ಈ ಕುರುಚಕ್ರೇಶ್ವರ. ಸಸಾಗರ ಪೃಥ್ವಿಯನ್ನೇ ಶಾಸನ ಮಾಡುತ್ತಿರುವ ವಸುಂಧರೆಯ ಕುವರ, ಗಾಂಧಾರಿ ದೇವಿಯ ಗರ್ಭ ಸಂಜಾತ, ಶತ್ರುದಂಸ ಧುರೀಣ, ಹಸ್ತಿನಾವತಿಯ ಮಣಿಮುಕುಟ, ಆರ್ತ ಜನ ಪರಿಪಾಲಕನಾದ ಈ ಛಲದಂಕಮಲ್ಲ ಕೌರವೇಶ್ವರನ ಭವನಕ್ಕಿಂತಲೂ ಈ ನಂದಗೋಪಾಲನ ಭವನವು ಅದ್ಭುತವೇ, ರಮಣೀಯವೇ, ಶೋಭಾಯಮಾನವೇ. ಛೇ, ಛೇ. ಓ ಸಾತ್ಯಕಿ,
ರಾಜ,
ಸಾತ್ಯಕಿ, ಎಲ್ಲಿ ನಿನ್ನ ಕೃಷ್ಣನು?
ಶ್ರೀಕೃಷ್ಣ ಪರಮಾತ್ಮನು ನಿದ್ರಿಸುತ್ತಿರುವನು.
ಏನು, ನಾನು ಹಸ್ತಿನಾವತಿಯಿಂದ ದ್ವಾರಕೆಗೆ ಬಂದರು ಇನ್ನು ನಿನ್ನ ಕೃಷ್ಣನು ನಿದ್ರಿಸುತ್ತಿರುವನೇ? ನಿದ್ರಿಸಲೇ, ಚೆನ್ನಾಗಿ ನಿದ್ರಿಸಲೇ. ಆದರೂ ನಿನ್ನಲ್ಲೊಂದು ಮಾತು ಸಾತ್ಯಕಿ.
ಹೇಳಿ ಕುರುರಾಜ.
ಪಾಂಡವರಿಗೂ ನಮಗೂ ಭೀಕರ ಸಂಗ್ರಾಮವು ಸಿದ್ಧವಾಗಿರುವುದು. ಆಗ ನೀವು ನಮ್ಮ ಪಕ್ಷವನ್ನೇ ವಹಿಸಬೇಕು.
ಅದಕ್ಕೆ ಉತ್ತರ ಕೊಡಲು ಸಾಧ್ಯವಿಲ್ಲ.
ಏಕೆ?
ಏಕೆಂದರೆ ನಾವೆಲ್ಲರೂ ಪರಮಾತ್ಮನ ಅಧೀನರು.
ಇರಬಹುದು.
ಪರಮಾತ್ಮನು ಎಲ್ಲಿರುವನೋ ನಾವು ಅಲ್ಲೇ ಇರುವೆವು.
ಪ್ರಶ್ನೆಗೆ ಸರಿಯಾದ ಉತ್ತರ ಸಾತ್ಯಕಿ. ಕೃಷ್ಣನು ನಮ್ಮ ಪಕ್ಷವನ್ನು ವಹಿಸಿದ್ದೇ ಆದರೆ ಯಾದವಾಕ್ಷೋಹಿಣಿ ಸೈನ್ಯವೇ ನಮ್ಮದಾದಂತೆಯೇ ಸರಿ.
ಸಂದೇಹವೇಕೆ ಕುರುರಾಜ? ಶ್ರೀಕೃಷ್ಣನು ಎಚ್ಚರಗೊಳ್ಳಲಿ. ಅಲ್ಲಿಯ ತನಕ ಈ ಮಂದಿರದಲ್ಲಿ ಶಾಂತಿಯನ್ನು ಹೊಂದಿರಿ.
ಸಾತ್ಯಕಿ, ನಿನ್ನ ಕೃಷ್ಣನನ್ನು ನಾನೊಂದು ಬಾರಿ ಎಚ್ಚರಿಸಲೇ?
ಪ್ರಯತ್ನಿಸು.
ಪ್ರಯತ್ನಿಸು, ಪ್ರಯತ್ನಿಸು. ಮಾಧವ, ಮುಕುಂದ, ಜನಾರ್ದನ, ಎಂತಹ ನಿಶ್ಚಿಂತ ಪುರುಷನಯ್ಯ ಈ ಕೃಷ್ಣ. ರಾಜ್ಯ ಕೋಶಾದಿಗಳೆಲ್ಲವನ್ನು ತನ್ನ ಅಣ್ಣನಾದ ಬಲರಾಮನಿಗೊಪ್ಪಿಸಿ ಈ ನಡು ಮಧ್ಯಾಹ್ನದ ವೇಳೆಯಲ್ಲಿ ಸುಖತಲ್ಪದಲ್ಲಿ ನಿದ್ರಿಸುತ್ತಿರುವನಲ್ಲ. ನಿದ್ರಿಸಲಿ, ಚೆನ್ನಾಗಿ ನಿದ್ರಿಸಲಿ. ಕಾರ್ಯ ಸಾಧನೆಗಾಗಿ ಬಂದ ನಾನು ಇದೆಲ್ಲವನ್ನು ಚಿಂತಿಸಿ ಫಲವಿಲ್ಲ.
ಈತ ಎಚ್ಚರವಾಗುವವರೆಗೂ ಇಲ್ಲೇ ಕಾದು ಕುಳಿತು ಬಂದ ಕಾರ್ಯವನ್ನು ಸಾಧಿಸಿಕೊಂಡೇ ಹೋಗುವೆನು. ಭೂಪಾಲಕನಾದ ನಾನು ಈ ಗೋಪಾಲಕನ ಪಾದದಡಿಯಲ್ಲಿ ಅಸಂಭವ, ಅಪಮಾನ. ನನಗೆ ಯೋಗ್ಯವಾದ ಸ್ಥಾನ ಅಲ್ಲೇ ಕುಳಿತುಕೊಳ್ಳಬೇಕು.